ಹಾಯ್ ಫ್ರೆಂಡ್ಸ್, Raghu YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಹಳ್ಳಿ ಶೈಲಿಲಿ ಉಪ್ಪು ಸಾಂಬಾರು ಮತ್ತು ಖಾರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹಸಿ ಕಾಳಿತ್ತು ನಮ್ಮ ಮನೇಲಿ, ಅದರಲ್ಲಿ ಇವತ್ತು ಉಪ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಎಲ್ರಿಗೂ ಗೊತ್ತು ಉಪ್ಸಾರು ಮಾಡೋದು ಹೇಗೆ ಅಂತ, ಆದರೆ ನಮ್ಮದು ಒಂದು ಬೇರೆ ಥರ, ಒಬ್ಬೊಬ್ರ ಮನೇಲಿ ಒಂದೊಂದು ಥರ ಮಾಡ್ತಾರಲ್ಲ, ಆ ರೀತಿ ನಮ್ಮ ಮನೇಲಿ ಈ ರೀತಿ ಮಾಡ್ತಾಯಿದ್ದೀವಿ. ಮೊದಲಿಗೆ ಬೇಳೆಕಾಳು ಮತ್ತು ಅವರೆಕಾಳು ಎರಡನ್ನೂ ಒಂದು ಟೊಮೊಟೊ ಹಾಕಿ ಕುಕ್ಕರ್ಗೆ ಹಾಕಿ ಮೂರು ವಿಷಲ್ ಕೂಗಿಸ್ಕೊತೀನಿ. ನೆಕ್ಸ್ಟು ಸೊಪ್ಪು ಬೇರೆ ಪಾತ್ರೆಯಲ್ಲಿ ಸೊಪ್ಪನ್ನ ಬೇಯಿಸ್ಕೊತೀನಿ. ಯಾಕಂದರೆ ಎರಡೂ ಒಟ್ಟಿಗೆ ಬೇಯಿಸಿದ್ರೆ ಸಾಂಬಾರು ಟೇಸ್ಟ್ ಕ ಚೆನ್ನಾಗಿ ಬರೋಲ್ಲ, ಅದಕ್ಕೆ ಅದನ್ನು ಬೇರೆ ಇದನ್ನು ಬೇರೆ ಬೇಯಿಸ್ಕೊತಾ ಇದ್ದೀನಿ. ಈಗ ಸೊಪ್ಪು ಬೇಯ್ತೈತೆ. ಈಗ ಸ್ವಲ್ಪ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಣ್ಣ ಉರಿಲಿ ಹುರ್ಕೊಳ್ಳೋದು. ಸಣ್ಣ ಉರಿಲಿ ಹುರ್ಕೊಳ್ಳಿ. ಇದನ್ನು ಫುಲ್ಲು ಕಪ್ಪು ಬರೋ ರೀತಿಲಿ ಹುರಿದ್ರೆ ಉಪ್ಪು ಸಾಂಬಾರು ಖಾರ ತುಂಬ ಟೇಸ್ಟಾಗಿ ಬರುತ್ತೆ. ಈ ಥರ ಮುರಿದ್ರೆ ಈ ಥರ ಕಟ್ಟಾಗಬೇಕು. ಈ ರೀತಿ ಹುರ್ಕೊಳ್ಳಿ. ಈ ರೀತಿ ಹುರ್ಕೊಂಡ್ರೆ ಖಾರ ಚೆನ್ನಾಗಿ ಬರುತ್ತೆ, ಹಸಿ ಹಸಿ ಥರ ಅನಿಸಲ್ಲ. ಮತ್ತು ತೊಟ್ಟನ್ನ ಮುರಿಬೇಡಿ, ಮೇಲೆ ತುದಿ ಮಾತ್ರ ಹುರ್ಕೊಳ್ಳಿ. ಇದಕ್ಕೆ ಕರ್ಬೇವಿನ ಸೊಪ್ಪು, ಎರಡು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು, ಹುಣಸೆಹಣ್ಣು ಮತ್ತು ಒಂದೆರಡು ಏಲಕ್ಕಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಇಷ್ಟು ಹಾಕ್ಕೊಂಡು ರುಬ್ಕೊಳ್ಳಿ. ನಿಂಬೆಹಣ್ಣು ಅಷ್ಟಪ್ಪ ಇರಲಿ ಹುಣಸೆಹಣ್ಣು. ಇದನ್ನು ರುಬ್ಬಿಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಖಾರ. ಇದು ಚಪಾತಿಗೆ ತುಪ್ಪ ಹಾಕೊಂಡು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ಅದೇ ಜಾರಿಗೆ ಸ್ವಲ್ಪ ಖಾರ ಹಾಗೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪ ಒಂದು ಸೌಟು ಕಾಳು ಮತ್ತು ಟೊಮೊಟೊ ಹಾಕಿ ರುಬ್ಕೊಂಡು ಒಂದು ಬಾಣಲಿಗೆ ಸಣ್ಣ ಈರುಳ್ಳಿ, ಸ್ವಲ್ಪನೇ, ಜಾಸ್ತಿ ಹಾಕ್ಬಾರ್ದು ಉಪ್ಪು ಸಾಂಬಾರಿಗೆ, ಅಷ್ಟು ಟೇಸ್ಟ್ ಬರಲ್ಲ. ಕರ್ಬೇವಿನ ಸೊಪ್ಪು ಜಾಸ್ತಿ ಬೇಡ, ಒಂದೆರಡು ಎಲೆ ಸಾಕು. ಇದು ಕೆಂಪಾಗೋವರೆಗೆ ಹುರಿರಿ. ಕೆಂಪಾಗೋವರೆಗೆ ಹುರಿದ್ಬಿಟ್ಟು ಇದಕ್ಕೆ ನಾವು ಆಡಿಸ್ಕೊಂಡಿದ್ವಲ್ಲ ಕಾಯಿ ಮತ್ತು ಇದು ಕಾಳು ಮತ್ತು ಟೊಮೊಟೊ, ಅವೆರಡನ್ನೂ ಇದಕ್ಕೆ ಈ ಕಾಯಿ ಎಣ್ಣೆಗೆ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಸೊಪ್ಪು ಕಾಳು ಬಸ್ತಿರೋ ನೀರಿಗೆ ಇದನ್ನು ಹಾಕ್ಕೊಂಡು ಒಂದು ಮಳ್ಳು ಮಳ್ಳುವರೆಗೆ ಕುದಿಸ್ಕೊಳ್ಳಿ. ಈಗ ಸೊಪ್ಪು ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಕಮ್ಮಿ ಉರಿಲಿ ಹುರ್ಕೊಳ್ಳೋಣ. ಹುರ್ಕೊಂಡು ಸೊ ಒಂದೇ ಒಂದು ಚಿಟಿಕೆ ರುಚಿ ಹಾಕ್ಕೊಳ್ಳಿ, ಬೇಗ ಈರುಳ್ಳಿ ಫ್ರೈ ಆಗುತ್ತೆ. ಸಾಂಬಾರು ಬೇಯ್ತೈತೆ ಇವಾಗ. ಇದಕ್ಕೆ ಸ್ವಲ್ಪ ರುಚಿ ಹಾಕ್ಕೊಂಡು ಬೇಗ ಈರುಳ್ಳಿ ಬೇಯ್ಕೊಳ್ಳುತ್ತೆ ಅಂತ ಸೊಪ್ಪು ಕಾಳು ಹಾಕ್ಕೊಂಡು ಅರ್ಧ ಹೋಳು ಸ್ವಲ್ಪನೇ ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊಪ್ಪು ಕಾಳು ರೆಡಿಯಾಗಿದೆ, ಸಾಂಬಾರು ರೆಡಿಯಾಗಿದೆ. ಉಪ್ಸಾರು ಖಾರ ಹೀಗಿದೆ ನೋಡಿ. ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಒಮ್ಮೆ ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು. ಮತ್ತು ಇನ್ನು ಮನೇಲಿ ಒಂದು ಎಳ್ನೀರಿತ್ತು, ಅದನ್ನು ಕಾಮಕಸ್ತೂರಿ ಬೀಜನ ನೆನೆ ಹಾಕಿದ್ದೆ.
ಹಾಂ, ತೋರ್ಸಂಗೆ.
ಇದು ಕಾಮಕಸ್ತೂರಿ ಬೀಜನೂ ಮತ್ತು ಹನಿ ಜೇನುತುಪ್ಪ, ಇದನ್ನು ಒಂದು ಸ್ಪೂನ್ ಹಾಕ್ಕೊಂಡು ಎಳ್ನೀರಿಗೆ ಮತ್ತು ಸೀಡ್ಸ್ನ ಒಂದು ಸ್ಪೂನು ನೆನೆ ಹಾಕಿದ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಹೀಗೆ ಒಂದು ತಿಂಗಳು ಕುಡಿತಾ ಬಂದರೆ ನಮ್ಮ skin full body full white skin ಮತ್ತು ಹೇರ್ಸ್ಗೆ ಎಲ್ಲ ತುಂಬ ಒಳ್ಳೆಯದು ಈ ಸೀಡ್ಸು. ನಮ್ಮ ಸ್ಕಿನ್ನು ಗ್ಲೋ ಆಗೋಕ್ಕೆ ಇದು ತುಂಬ ಹೆಲ್ಪ್ ತುಂಬ ಹೆಲ್ಪ್ ಮಾಡುತ್ತದೆ. ಇದನ್ನು ಒಂದು ತಿಂಗಳು ಕುಡಿತಾ ಬನ್ನಿ, ನಿಮಗೆ ಈ ರಿಸಲ್ಟ್ ಹೇಗೆ ಅಂತ ಗೊತ್ತಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you for watching my video.